ನರಸಿಂಹ ವಾಹಿನಿ ಅವತಾರ ಇವತ್ತು 7ನೇ ದಿನದ ಅವತಾರ.
ತಿಳಿಸಿಕೊಟ್ಟಂತಹ ಪುರಾಣಿಕ ಪೂಜ್ಯರಾದಂತಹ ಶ್ರೀ ಮಹದೇವಪ್ಪ ಮಾನಪ್ಪ.
ಸಾಂಬಾರ್.
ಶರನ್ನವರಾತ್ರಿಯ ಅಂಗವಾಗಿ ಪ್ರತಿದಿನ ನವರಾತ್ರಿ ಉತ್ಸವವನ್ನು ವಿವಿಧ ಅಲಂಕಾರಗಳೊಂದಿಗೆ.
Hi guys, welcome back to my YouTube channel.
I'm free. Yeah, I wanna be a real wonder. Heaven lift me up from under.
Guys, ಇವತ್ತಿನ ವ್ಲಾಗ್ ಏನಂದ್ರ ಇವತ್ತು ನವರಾತ್ರಿ 7ನೇ ದಿನ. ಈಗ ಶಂಕರಮುಡಿ ಹೊಂಟಿವಿ, ಹೋಗುಂಬರಿ ಗೈಸ್. ಗೈಸ್, 7ನೇ ದಿನ ಪುರಾಣ ಸ್ಟಾರ್ಟ್ ಆಗೈತಿ
ಹರುಷ ವೀರ ತಾಳು ಆಯುಧ ಧರಿಸಿ ಕಂಡು ತಾನಿಂದಾನೆ ವಜ್ರ ತಂದು ಕೈಯಲ್ಲಿ ದೇಹ ಬೀಸಿ ತಂದು ಚೆಲ್ಲಿತು ರಕ್ತ ದಶ ದಿಶೆಗಳಿಗೆ ಕೇಳಲ್ಲ ಗಳಿಗೆ ಕೇಳಲ್ಲ.
ಇವತ್ತು. ಇನ್ನೇ ಈಗ ಸಣ್ಣ ಬರ್ತಾರ್ರಿ ಒಟ್ರು. ಸಣ್ಣ ಬರತ್ತ ಒಟ್ರು ಈಗೀಗ.
ಆಗ ಯಾವ ರೀತಿಯಾದಂತಹ ರಕ್ತ ತನ್ನ ಮನದಲ್ಲಿ ವಿಚಾರವನ್ನು ಮಾಡ್ತಾ ನನ್ನಲ್ಲಿರ್ತಕ್ಕಂತಹ ಸರ್ವಶಕ್ತಿಯನ್ನ.
ಇವತ್ತ ಮಳಿ ಇಲ್ಲ, ಏನೂ ಇಲ್ಲ ನಮ್ಮ ಊರಾಗ ಇವತ್ತ. ನವರಾತ್ರಿ 7ನೇ ದಿನ ಪ್ರಸಾದ್ ತೋರ್ಸ್ಕೊಂಬರ್ರಿ ಗೈಸ್ ನಿಮ್ಗೆ ಒಂದ. ಇದು ಬದ್ನಿಕಾಯಿ ಪಲ್ಯ ರೀ, ಇದು ಬದ್ನಿಕಾಯಿ ಪಲ್ಯ.
ಇಲ್ಲಿಯವರೆಗೆ ನಮಗೆಲ್ಲರಿಗೂ ಶ್ರೀ ಚಿದಾನಂದ ಅವಧೂತರು ರಚಿಸಿರುವಂತಹ
ಇದು ಹೋಗಿ ಆಲೂಗಡ್ಡೆ ರೀ.
ಶ್ರೀ ದೇವಿ ಮಹಾತ್ಮೆ ಅನ್ನುವಂತಹ ಪುರಾಣದ ಸಾರವನ್ನ, ಅದರ ಅರ್ಥವನ್ನ ತಿಳಿಸಿಕೊಟ್ಟಂತಹ ಪುರಾಣಿಕ ಪೂಜ್ಯರಾದಂತಹ ಶ್ರೀ ಮಹದೇವಪ್ಪ ಮಾನಪ್ಪ ಗಡ್ಡಿಯವರಿಗೆ ಎಲ್ಲ ಭಕ್ತ ವೃಂದದ ಪರವಾಗಿ ಭಕ್ತಿಪೂರ್ವಕ ಪ್ರಣಾಮಗಳನ್ನ ಅರ್ಪಿಸುತ್ತಾ,
ಸಾಂಬಾರ್. ಇದು ಅನ್ನ ರೀ ಇದು. ಆತ್ರಿ ಇಷ್ಟ ಇವತ್ತಿಂದ 7ನೇ ದಿನದ ಪ್ರಸಾದ ಇದೆ ಇಷ್ಟ.
ಕತ್ತೆ ಬರುವುದೇ ಕಸ್ತೂರಿ ವಾಸನೆಯ ಮಹಾಪ್ರಸಾದವನ್ನ ಸ್ವೀಕರಿಸಿಕೊಂಡು ತಾವೆಲ್ಲ ಪುನೀತರಾಗಬೇಕೆಂದು ಮತ್ತೊಮ್ಮೆ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಾ, ಇವತ್ತಿನ ಪುರಾಣ ಕಾರ್ಯಕ್ರಮ ಮಹಾಮಂಗಳದಲ್ಲಿ ಮುಕ್ತಾಯಗೊಳ್ಳುತ್ತಿದ್ದು, ಮೊದಲನೇ ಉಪನ್ಯಾಸ 7
ನೋಡ್ರಿ ಅಡಿಗೆ ಬಳಸತ್ತಾರಲ್ಲ. ಇವತ್ತ ಟೈಮ್ ಆಗೈತಿ. ಇವತ್ತ India versus Pakistan match final ಐತ್ರಿ ಇವತ್ತ. ಒಟ್ರು ಬರೀ ಕ್ರಿಕೆಟ್ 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 ಅಂತಾರ ಕ್ರಿಕೆಟ್.
ಎರಡನೇ ಮಹಾಮಂಗಲ ಅನಾಮತಾಗಿರುತ್ತದೆ.
ಗೈಸ್, ಇವತ್ತು ಇಂಡಿಯಾ ವರ್ಸಸ್ ಪಾಕಿಸ್ತಾನ ಮ್ಯಾಚ್ ಐತಿ. ಇವತ್ತು ಯಾರು ಗೆಲ್ತಾರ ಗೊತ್ತಿಲ್ಲ, ಅದು ಫೈನಲ್ ಐತಿ. ತಿಂಡಿ ಮ್ಯಾಗ ಐತಿ ಮ್ಯಾಚ್, ತಿಂಡಿ ಮ್ಯಾಗ ಐತಿ ಮ್ಯಾಚ್ ಅಂತರು. ನಾವಿಲ್ಲಿ ಮ್ಯಾಚ್ ನೋಡ್ಬಿಟ್ಟ ಪುರಾಣಕ್ಕೆ ಬಂದೀವಿ. ಹೋಗ್ಬೇಕು ಇವತ್ತು ಮ್ಯಾಚ್ ನೋಡ್ಬೇಕು. ಅತಿ ಪಕ್ಕ ಇಂಡಿಯಾನ ಹೊಡಿತೈತಿ, ಗೆಲ್ತೈತಿ. ನಮಗ ಭರವಸೆ ಐತಿ ಆ ಟೀಮ್ ಮ್ಯಾಗ, ಇಂಡಿಯಾ ಟೀಮ್ ಮ್ಯಾಗ. ಈ ಸಲ ನೋಡಿದ್ರ ಪಕ್ಕ ಇಂಡಿಯಾನ ಗೆಲ್ತೈತಿ ಮ್ಯಾಚ್ ಎಲ್ಲ. ಗೈಸ್, ಪುರಾಣ ಮುಗಿತ್ರಿ, ಮಂಗಳಾರತಿ ಸ್ಟಾರ್ಟ್ ಆಗೈತಿ. ಎಲ್ಲಾರು ಊಟಕ್ಕೆ ಹೊಂಟಾರ. ಫಸ್ಟ್ ಹುಡುಗರು ಮಾಡಿಸ್ತಾರ ಊಟ. ಫಸ್ಟ್ ಹುಡುಗರ ಮಾಡಿಸ್ತಾರ ಊಟ ಇಲ್ಲಿ. ಹಂಗೈತಿ ಸ್ಪೆಷಾಲಿಟಿ ಇಲ್ಲಿ. ನೋಡ್ರಿ ಒಬ್ಬೊಬ್ರು ಬರತ್ತಾರ. ಮಂದಿ ಹಂಗ ಬರ್ತಾರೆ, ಬಾಳ ಮಂದಿ ಆಕತಿ ಮತ್ತ.
ಒಟ್ರಿ ಕೊಟ್ಟು ಜಗಳ ಆಡ್ತಾರ ಒಟ್ಟು. ಹಗರ್ಕ ತಗೋಬೇಕ್ರಿ, ಬರೀ ಜಗಳ ಆಡ್ತಾರ. ಇಲ್ಲೊಂದಿಷ್ಟು ಮಂದಿ ಆಚೆ ಕಡೆ ಸಾಲ್ ಹೆಣ್ಮಕ್ಳು, ಈಚೆ ಕಡೆ ಸಾಲ್ ಗಂಡ ಮಕ್ಳು ಅಂತ. ಗೈಸ್, ಇವತ್ತು 7ನೇ ದಿನದ ದೇವಿ ಅವತಾರ ಯಾವ್ದೈತಪ್ಪ ಅಂದ್ರ ನರಸಿಂಹ ವಾಹಿನಿ ಅವತಾರ. ಇವತ್ತು 7ನೇ ದಿನದ ಅವತಾರ ನರಸಿಂಹ ವಾಹಿನಿ. ನೋಡ್ರಿ ಇವತ್ತಿನ ಅವತಾರ. ದೇವ್ರಿಗೆ ಹೆಂಗ ಪೂಜೆ ಮಾಡ್ಯಾರ ನೋಡ್ರಿ. ಇಂತಿಂತ ಹಾರ ಹಾಕ್ಯಾರ ತಾಯಿಗೆ. ಮ್ಯಾಗ ಕಡಬ ಇದ್ದಾರ, ಮುಂದೆ ಲೈಟ್ ಹಾಕ್ಯಾರ. ಅದು ಇದನ್ನ ಹಾಕ್ತಾರ್ರಿ ವೇಷ ವೇಷಕ್ಕ ದಿವಸ ಒಂದೊಂದು ವೇಷ ತಾಯಿಗೆ. ಇವತ್ತ ನೋಡ್ರಿ ಡಮರು, ಇದನ್ನ ಕರೆಂಟ್ ಮ್ಯಾಗ ಬಾರಿಸ್ತಾರ ಅಂತ ನಾನು ತೋರಿಸ್ತೀನಿ ಬರ್ರಿ, ಇದನ್ನ ತೋರಿಸ್ತೀನಿ ಬರ್ರಿ. ಇವತ್ತಿದು ಅದು ಸಂಡ್ಯಾಗ ಐತ್ರಿ ಇದು. ಸ್ಪೀಕರ್ ನವರಾತ್ರಿ ಎಲ್ಲ ಲೈಟ್ ಉಂಟು. ದಿನ ಕನ್ಸ್ಟ್ರಕ್ಷನ್ ನಡತ್ಲ, ಒಂದು ಸ್ವಲ್ಪ ಡೆಕೋರೇಷನ್ ಮಾಡ್ಯಾರ. ಹೋದ ವರ್ಷ ಅಂತೂ ಮನಗಂಡ ಮಾಡಿರ್ತಾರೆ ಡೆಕೋರೇಷನ್ ಎಲ್ಲ. ಎಲ್ಲ ಮಾಡ್ಯಾರ. ಈಗ ಹೊಸಾದ್ ಮಾಡ್ಯಾರ ಗುಡಿ, ಈಗ ಮೊನ್ನೆ ಮೊನ್ನೆ ಮಾಡಿದಾರ. ಅದೇನೋ ಒಂದ್ ಸ್ವಲ್ಪ ಮ್ಯಾಗಿನ ಗೋಪುರ ಅದೇನೋ ಒಂದ್ ಸ್ವಲ್ಪ ಕನ್ಸ್ಟ್ರಕ್ಷನ್ ಅಂತ್ರ ಅದನ್ನು ಮಾಡತ್ತಾರ. ಇನ್ನ ಪೆಂಡಿಂಗ್ ಉಳತಿ ಪುರಾಣ ಇತ್ಲ ಅದ್ರ ಸಂಬಂಧ ಬಿಟ್ಟಾರ, ಅದನ್ನು ಮಾಡ್ತಾರ ಈಗ. ನೋಡ್ರಿ ಹೆಂಗ್ ಕಾಣ್ತಾಳ ನಮ್ ಶಂಕರಮ್ಮ, ಹೆಂಗ್ ಕಾಣ್ತಾಳ ನೋಡ್ರಿ ದೂರಿಂದ. ಆದ್ಮೇಲೆ ತುಳ್ಯಾಕ ಹೋಗ್ಬೇಕು. ಆ ದೊಡ್ಡ ದೊಡ್ಡ ಬೋಗಣಿ ತೊಳಿಬೇಕಂದ್ರ ಭಾಳ ಬೇಕು, ಭಾಳ. ಎಲ್ಲಾರು ಊಟ ಮಾಡಿ ಮಾಡಿ ಹಂಗ ಬೇರ್ಕೊಂಟಾರ್ರಿ ಮನಿಗೆ ಬಂದಾರ ನೋಡ್ರಿ. ಒಟ್ಟು ಊಟ ಆತಲ್ಲ ಅಂತಾರ.
ಹಂಗ ಪಟ ಪಟ ಊಟ ಆದ್ಮೇಲೆ ಹೋಗ್ಬಿಡ್ತಾರೆ. ನಾವು ಹಂಗಾರಿ. ಇವತ್ತಿನ ಅವತಾರ ನರಸಿಂಹ ವಾಹಿನಿ ಅವತಾರ. ಅಲ್ಲೇ ರಂಗೋಲಿ ಹಾಕ್ಯಾರ, ಇಲ್ಲಿ ರಂಗೋಲಿ ಮ್ಯಾಗ ಹಾಕ್ಯಾರ ನೋಡಿ. ಅದು ರಂಗೋಲಿ ಸಹಿತ ತೆಗೆದಿರ್ತಾರ. ಎಲ್ಲಾರು ಹೊಂಟಾರ ಹಗರ್ಕ ಮುಂದೆ. ಗೈಸ್, ನವರಾತ್ರಿ 7ನೇ ದಿನದ ಒಂದ್ ಎರಡು ಮಾತು ಮಾತಾಡ್ತಾರತ್ತ, ವಿಡಿಯೋ ಹಾಕ್ತೀನಿ ನೋಡ್ಕೊಂಬರ್ರಿ ಗೈಸ್.
ಎಲ್ಲರಿಗೂ ನಮಸ್ಕಾರಗಳು. ಪ್ರತಿ ವರ್ಷದಂತೆ ನಮ್ಮ ನಾಗರಾಳ ಗ್ರಾಮದಲ್ಲಿ ಶ್ರೀ ಬನಶಂಕರಿ ದೇವಸ್ಥಾನದಲ್ಲಿ ಶರನ್ನವರಾತ್ರಿಯ ಅಂಗವಾಗಿ ಪ್ರತಿದಿನ ನವರಾತ್ರಿ ಉತ್ಸವವನ್ನು ವಿವಿಧ ಅಲಂಕಾರಗಳೊಂದಿಗೆ ದೇವಿಯು ಪ್ರಸನ್ನಳಾಗಿರುತ್ತಾಳೆ. ಅದೇ ರೀತಿ ಈ ದಿನ ನಮಗೆ ನರಸಿಂಹ ಅವತಾರದಲ್ಲಿ ಪ್ರಸನ್ನಳಾಗಿ ಎಲ್ಲರಿಗೂ ಆಶೀರ್ವದಿಸುತ್ತಾಳೆ. ಅದೇ ರೀತಿ ನಮ್ಮ ನಾಗರಾಳದ ಸಮಸ್ತ ದೇವಾಂಗ ಸಮಾಜದ ಕುಲಬಾಂಧವರು ಪ್ರತಿ ವರ್ಷ ಅತಿ ವಿಜೃಂಭಣೆಯಿಂದ ಈ ಶರನ್ನವರಾತ್ರಿಯನ್ನು ಎಲ್ಲರೂ ಕೂಡಿಕೊಂಡು ಪ್ರತಿದಿನ ಒಬ್ಬೊಬ್ಬರಾಗಿ ದೇವಿಗೆ ಅರ್ಚಕರ ಔತಣ, ನೈವೇದ್ಯ ಹಾಗೂ ನವರಾತ್ರಿ ಪುರಾಣದ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೆ ವಿವಿಧ ರೀತಿಯ ಪ್ರಸಾದಗಳನ್ನು ಪ್ರತಿದಿನ ಒಂದೊಂದಾಗಿ ಮಾಡಿ ಶ್ರೀದೇವಿಗೆ ನೈವೇದ್ಯವನ್ನು ಅರ್ಪಿಸಿ ಎಲ್ಲರಿಗೂ ಆ ದೇವಿಯು ನಮ್ಮೆಲ್ಲರ ಕುಲಬಾಂಧವರನ್ನು ಸದಾ ಕಾಪಾಡುತ್ತಾ ನಮಗೆ ಆಶೀರ್ವದಿಸಿರುತ್ತಾಳೆ. ಇದೇ ರೀತಿ ನಾವು ಪ್ರತಿ ವರ್ಷ ಅತಿ ವಿಜೃಂಭಣೆಯಿಂದ ನಾಗರಾಳದಲ್ಲಿ ಶ್ರೀ ಶರಣ ನಾಡ ಹಬ್ಬ ದಸರಾವನ್ನು ಅತಿ ವಿಜೃಂಭಣೆಯಿಂದ ಆಚರಿಸಿಕೊಳ್ತಾ ಬಂದಿದ್ದೇವೆ.
ಎಲ್ಲರಿಗೂ ನಮಸ್ಕಾರ. ಆಚಾರಕರ ಸಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡ ಮನಿಯಾಗು ನನ್ನ ಕಂದ, ಜ್ಯೋತಿಯೇ ಆಗೋ ಜಗಕ್ಕೆಲ್ಲ ಎಂಬುವಂತೆ ಇವತ್ತಿನ ದಿನ ನಾವು ಶರನ್ನವರಾತ್ರಿ ಅಂಗವಾಗಿ ವಿಶೇಷವಾಗಿ ಇವತ್ತಿನ ದಿನ ಏನಪ್ಪಾ ಅಂದ್ರೆ ಭಕ್ತಾದಿಗಳು ನಮ್ಮ ಧರ್ಮಣ್ಣ ಮಂಗಳೂರವರು ವಿಶೇಷವಾದಂಥ ಹುಗ್ಗಿ ಹಾಗೂ ಪಾಯಸ ಮತ್ತೆ ಎಲ್ಲ ಭಕ್ತಾದಿಗಳಿಗೂ ಏನಪ್ಪಾ ಅಂದ್ರೆ ಅನ್ನ ಮಹಾಪ್ರಸಾದವನ್ನ ಮಾಡಿಸುವಂಥ ವ್ಯವಸ್ಥೆ ಮಾಡಿದ್ರು. ಎಲ್ಲ ಭಕ್ತಾದಿಗಳು ಆ ಒಂದು ಮಹಾಪ್ರಸಾದವನ್ನ ಸ್ವೀಕರಿಸಿ ಎಲ್ಲರೂ ಇವತ್ತಿನ ದಿನ ಪುನೀತರ ಆಗಿದ್ದಾರೆ ಅನ್ನುವಂಥ ಮಾತನ್ನ ಹೇಳುವಂಥ ಮಾತು. ಅದೇ ರೀತಿ ನಾಳಿನ ದಿನ ಏನಪ್ಪಾ ಅಂದ್ರೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಈ ಒಂದು ದೇವಸ್ಥಾನಕ್ಕೆ ಆಗಮಿಸಿ ತಾವು ದೇವಿಯ ತೀರ್ಥ ಹಾಗೂ ಮಹಾಪ್ರಸಾದವನ್ನ ಸ್ವೀಕರಿಸಿಕೊಂಡು ತಾವೆಲ್ಲರೂ ಪುನೀತರಾಗಬೇಕೆಂದು ತಮ್ಮಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲ ನಮ್ಮ ನಾಡಿನ ಭಕ್ತ ವೃಂದಕ್ಕೆ ನಾವು ಕಳಕಳಿಯಿಂದ ವಿನಂತಿಸಿಕೊಳ್ತಾ ಇದ್ದೇವೆ.
ಗೈಸ್, ಇವತ್ತಿನ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. ಇವತ್ತಿನ ವ್ಲಾಗ್ನ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಗೈಸ್. ಮತ್ತು ನಿಮ್ಗೆ ಮುಂದಿನ ವ್ಲಾಗ್ನ ಸಿಗ್ತೀನಿ. Okay, bye guys.
All the barricades, I wanna know.